ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಅಂಗದನು ರಾಯಭಾರಿಯಾಗಿ ರಾಜನೀತಿಯಂತೆ ಶ್ರಾವಣನ ಲಂಕೆಯನ್ನು ಪ್ರವೇಶಿಸಿ ಆರಂಭದಲ್ಲೇ ರಾವಣನ ಪುತ್ರನೊಂದಿಗೆ ಕಲಹಕ್ಕೆ ಇಳಿದು ಆತನನ್ನು ಅಪ್ಪಳಿಸಿ ಕೊಂದು, ತದನಂತರ ಸಿಂಹದಂತೆ ರಾವಣನ ಆಸ್ಥಾನವನ್ನು ಪ್ರವೇಶಿಸಿ ರಾವಣನನ್ನು ಎಲ್ಲ ಸಭಾಸದರ ಎದುರಿನಲ್ಲಿಯೇ ಮೂದಲಿಸಿ, ತದನಂತರದಲ್ಲಿ ರಾವಣನ ಎಲ್ಲ ಸಭಾಸದರನ್ನು ಅಪಮಾನಗೊಳಿಸಿ ರಾವಣನಿಗೆ ಹಿತವಚನಗಳನ್ನು ಹೇಳಿ ರಾಮನ ಬಳಿಗೆ ಹಿಂದಿರುಗಿ ಹೋಗುತ್ತಾನೆ. ಸಂಜೆಯಾದುದನ್ನು ತಿಳಿದು ದಶಕಂಠ ರಾವಣನು ವಿಚಾರಗ್ರಸ್ತನಾಗಿ ದುಗುಡದಿಂದ ತನ್ನ ಭವನವನ್ನು ಸೇರಿದನು. ಅಲ್ಲಿ ಮಂಡೋದರಿಯು ಅವನಿಗೆ ಪುನಃ ವಿವೇಕ ಹೇಳಿದಳು. ಹೇ ಪ್ರಾಣಕಾಂತ, ಮನಸ್ಸಿನಲ್ಲಿ ಚೆನ್ನಾಗಿ ಆಲೋಚಿಸಿ ನಿಮ್ಮ ದುರ್ಬುದ್ಧಿಯನ್ನು ಬಿಡಿರಿ. ನಿಮಗೂ ಶ್ರೀ ರಘುನಾಥನಿಗೂ ಸಮರ ಶೋಭಿಸದು. ಅವರೊಡನೆ ಯುದ್ಧ ಮಾಡಲು ನೀವು ಯೋಗ್ಯರಲ್ಲ. ಅವನ ತಮ್ಮನಾದ ಲಕ್ಷ್ಮಣನು ಎಳೆದ ಸಣ್ಣ ಗೆರೆಯನ್ನು ನೀವು ದಾಟಲಾರದೆ ಹೋದಿರಿ. ಇದು ನಿಮ್ಮ ಪೌರುಷ. ಆತನ ದೂತನೇ ಇಷ್ಟು ದೊಡ್ಡ ಕಾರ್ಯವನ್ನೆಸಗಿದನು. ಅಂತಹ ಪ್ರಭುವನ್ನು ನೀವು ಯುದ್ಧದಲ್ಲಿ ಗೆಲ್ಲಬಲ್ಲಿರ? ಪ್ರಾಣನಾಥ, ಆ ಕಪಿಸಿಂಹ ಹನುಮಂತನು ಆಡುತ್ತಾಡುತ್ತಾ ಸಮುದ್ರವನ್ನು ಹಾರಿ ನಿಮ್ಮ ಲಂಕೆಯನ್ನು ನಿರ್ಭಯವಾಗಿ ಪ್ರವೇಶಿಸಿದನು. ಅಶೋಕವನದ ರಕ್ಷಕರನ್ನು ಸದೆಬಡಿದು ಅದನ್ನು ಹಾಳುಗೆಡಹಿದನು. ನೀವು ನೋಡ ನೋಡುತ್ತಿರುವಂತೆ ಅಕ್ಷಕುಮಾರನನ್ನು ಕೊಂದು ಹಾಕಿದನು. ಲಂಕೆಯನ್ನು ಸುಟ್ಟು ಬೂದಿ ಮಾಡಿದನು. ಆಗ ನಿಮ್ಮ ಬಲ ಗರ್ವಗಳು ಎಲ್ಲಿಗೆ ಹೋಗಿತ್ತು? ಸ್ವಾಮಿ, ಈಗ ವ್ಯರ್ಥವಾಗಿ ಬಡಾಯಿ ಕೊಚ್ಚಿಕೊಳ್ಳಬೇಡಿರಿ. ನನ್ನ ಮಾತನ್ನು ಶ್ರದ್ಧೆಯಿಂದ ಆಲಿಸಿರಿ. ನಾಥ, ನೀವು ಶ್ರೀ ರಘುಪತಿಯನ್ನು ಬರಿಯ ಒಬ್ಬ ರಾಜನೆಂದು ಭಾವಿಸಬೇಡಿ. ಅವನು ಈ ಚರಾಚರ ಜಗತ್ತಿಗೆ ಒಡೆಯನೆಂದು, ಅದ್ವಿತೀಯ ಪರಾಕ್ರಮಶಾಲಿ ಎಂದು ತಿಳಿದುಕೊಳ್ಳಿರಿ. ಆತನ ಬಾಣದ ಪ್ರತಾಪವನ್ನು ಹಿಂದೆಯೇ ಮಾರೀಚನು ನಿಮಗೆ ತಿಳಿಸಿದ್ದನು. ಆದರೆ ನೀವು ಅವನ ಮಾತಿಗೆ ಕಿವಿಗೊಡಲಿಲ್ಲ. ಜನಕನ ಸಭೆಯಲ್ಲಿ ಲೆಕ್ಕವಿಲ್ಲದಷ್ಟು ರಾಜರು ಸೇರಿದ್ದರು. ಅಸಮಾನ ಬಲಶಾಲಿಗಳಾದ ನೀವು ಕೂಡ ಅಲ್ಲೇ ಇದ್ದಿರಿ. ಅಲ್ಲಿ ಶಿವಧನುರ್ಭಂಗಗೈದು ಅವನು ಸೀತೆಯನ್ನು ವಿವಾಹವಾದನು. ಆಗ ನೀವು ಅವನನ್ನು ಯುದ್ಧದಲ್ಲಿ ಏಕೆ ಗೆಲ್ಲಲಿಲ್ಲ? ಇಂದ್ರಪುತ್ರ ಜಯಂತನು ಆತನ ಬಲದ ರುಚಿಯನ್ನು ಕೊಂಚ ಕಂಡಿದ್ದಾನೆ. ಶ್ರೀರಾಮನು ಅವನನ್ನು ಹಿಡಿದು ಅವನ ಒಂದು ಕಣ್ಣು ಮಾತ್ರ ಕಿತ್ತು ಅವನಿಗೆ ಪ್ರಾಣದಾನ ಮಾಡಿದನು. ಶೂರ್ಪಣಕಿಯ ದುರ್ದೆಸೆಯನ್ನು ನೀವು ಕಣ್ಣಾರೆ ಕಂಡಿರುವಿರಿ.
ಇಷ್ಟಾದರೂ ಆತನೊಡನೆ ಹೋರಾಡುವೆನು ಎಂದು ಹೇಳಲು ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಓ ದಶಕಂಠ, ವಿರಾಧ ಖರದೂಷಣರನ್ನು ಕೊಂದು ಲೀಲಾಜಾಲವಾಗಿ ಕಬಂಧನನ್ನು ವಧಿಸಿ ಒಂದೇ ಬಾಣದಿಂದ ವಾಲಿಯನ್ನು ಯಮಸದನಕ್ಕೆ ಅಟ್ಟಿದನು. ನೀವು ಆ ಶ್ರೀರಾಮನ ಮಹತ್ವವನ್ನು ಮನದಟ್ಟು ಮಾಡಿಕೊಳ್ಳಿ. ಅವನು ಆಯಾಸವಿಲ್ಲದೆ ಸಮುದ್ರಕ್ಕೆ ಸೇತುವೆ ನಿರ್ಮಿಸಿ ತನ್ನ ಸೈನ್ಯದೊಂದಿಗೆ ಸುವೇಲ ಪರ್ವತದ ಮೇಲೆ ಬಂದಿಳಿದಿರುವನು. ಸೂರ್ಯವಂಶ ಶ್ರೇಷ್ಠನು ಕರುಣಾಮಯನೂ ಆದ ಶ್ರೀರಾಮಚಂದ್ರ ಪ್ರಭುವು ನಿಮ್ಮ ಒಳಿತಿಗಾಗಿಯೇ ತನ್ನ ದೂತನನ್ನು ಕಳಿಸಿದನು. ಆ ದೂತನು ತುಂಬಿದ ಸಭೆಯಲ್ಲಿ ಆನೆಗಳ ಸಮೂಹದಲ್ಲಿ ಸಿಂಹದಂತೆ ನಿಮ್ಮ ಬಲವನ್ನು ನಿಸ್ತೇಜಗೊಳಿಸಿದನು. ಹನುಮಂತ ಅಂಗದರಂತಹ ಮಹಾಯೋಧರು ಅವನ ಬಳಿ ಅನೇಕ ಮಂದಿ ಸೇವಕರಿದ್ದಾರೆ. ಅಂತಹ ಮಹಾವೀರರನ್ನು ನೀವು ಮಾತು ಮಾತಿಗೆ ಮಾನವನು ತಾಪಸನು ಎಂದು ಹೇಳುತ್ತಿರುವಿರಲ್ಲ. ಅಭಿಮಾನ, ಗರ್ವ, ಮಮಕಾರ ಇವುಗಳ ಹೊರೆಯನ್ನು ವ್ಯರ್ಥವಾಗಿ ಹೊರುತ್ತಿರುವಿರಲ್ಲ. ಪ್ರಿಯತಮ, ನೀವು ಶ್ರೀರಾಮನಲ್ಲಿ ವೈರವನ್ನು ಕಟ್ಟಿಕೊಂಡಿರಿ. ಕಾಲಕ್ಕೆ ವಶನಾದ್ದರಿಂದ ನಿಮಗೆ ಜ್ಞಾನೋದಯವಾಗಲಿಲ್ಲ. ಕಾಲನು ತನ್ನ ದಂಡದಿಂದ ಯಾರನ್ನು ತಾನೇ ಬಡಿಯುವುದಿಲ್ಲ. ಅವನು ಧರ್ಮ, ಬಲ, ಬುದ್ಧಿ ವಿಚಾರಗಳನ್ನು ಕಸಿದುಕೊಂಡು ಬಿಡುತ್ತಾನೆ. ನಾಥ, ಕಾಲ ಸನ್ನಿಹಿತವಾಗಿರುವವರೆಗೆ ನಿಮ್ಮಂತೆಯೇ ಕಾಲ ಸನ್ನಿಹಿತವಾಗಿರುವವರಿಗೆ ನಿಮ್ಮಂತೆಯೇ ಬುದ್ಧಿ ಭ್ರಮಣೆಯಾಗುತ್ತದೆ. ನಿಮ್ಮ ಇಬ್ಬರೂ ಪುತ್ರರು ಕಾಲನಿಗೆ ಗ್ರಾಸವಾದರು. ಲಂಕೆಯು ಬೆಂಕಿಯ ಪಾಲಾಯಿತು. ಹೋಗಲಿ ಬಿಡಿ, ಆದದ್ದಾಯಿತು. ಪ್ರಿಯತಮ, ಈಗಲಾದರೂ ನಿಮ್ಮ ತಪ್ಪನ್ನು ತಿದ್ದಿಕೊಳ್ಳಿ. ಕೃಪಾ ಸಿಂಧುವಾದ ಶ್ರೀರಾಮನನ್ನು ಭಜಿಸಿ ವಿಮಲ ಕೀರ್ತಿಗೆ ಭಾಜನರಾಗಿರಿ. ಅಂಬಿನಂತೆ ನಾಟಿದ ಪತ್ನಿಯ ಮಾತುಗಳನ್ನು ಕೇಳಿ ಅವನ್ನು ಲೆಕ್ಕಿಸದೆ ಬೆಳಗಾಗುತ್ತಲೇ ರಾವಣನು ಎದ್ದು ಸಭಾಸ್ಥಾನಕ್ಕೆ ತೆರಳಿದನು. ಎಲ್ಲ ಭಯವನ್ನು ಮರೆತು ಅವನು ಗರ್ವದಿಂದ ಬೀಗಿ ಸಿಂಹಾಸನವನ್ನಡರಿ ಕುಳಿತುಕೊಂಡನು. ಇತ್ತ ಸುವೇಲ ಪರ್ವತದ ಮೇಲೆ ಶ್ರೀರಾಮನು ಅಂಗದನನ್ನು ಬರಮಾಡಿಕೊಂಡನು. ಅವನು ಬಂದು ಭಗವಂತನ ಚರಣಗಳಲ್ಲಿ ಹಣೆ ಚಾಚಿದನು. ಆಗ ಕೃಪಾಳುವಾದ ಖರಾರಿಯು ಆತನನ್ನು ಆದರದಿಂದ ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡು ಮುಗುಳ್ನಕ್ಕು ಎಂತೆಂದನು. ಎಲೈ ವಾಲಿನಂದನನೇ, ನನಗೆ ನಿಜಕ್ಕೂ ತುಂಬಾ ಕೌತುಕವಾಯಿತು. ಆದ್ದರಿಂದ ನಿನ್ನನ್ನು ಕೇಳುತ್ತಿದ್ದೇನೆ, ನಿಜ ಹೇಳು. ರಾವಣನು ರಾಕ್ಷಸ ಕುಲತಿಲಕ, ಅತುಲ ಬಲಶಾಲಿ ಎಂದು ಜಗತ್ಪ್ರಸಿದ್ಧನಲ್ಲವೇ? ಅಂತಹವನ ನಾಲ್ಕು ಕಿರೀಟಗಳನ್ನು ನನ್ನೆಡೆಗೆ ಎಸೆದೆಯಲ್ಲ, ಅಯ್ಯ, ಅವು ನಿನಗೆ ಹೇಗೆ ಲಭಿಸಿದವು? ಅಂಗದನು ನುಡಿದನು.
ಓ ಸರ್ವಜ್ಞಮೂರ್ತಿ, ಶರಣಾಗತ ವತ್ಸಲ, ಕೇಳಿರಿ, ಅವು ಕಿರೀಟಗಳಲ್ಲ, ರಾಜನ ನಾಲ್ಕು ಗುಣಗಳು. ಸ್ವಾಮಿ, ಸಾಮ, ದಾನ, ದಂಡ, ಭೇದಗಳೆಂಬ ಚತುರೋಪಾಯಗಳು ರಾಜನ ಹೃದಯದಲ್ಲಿ ನೆಲೆಸಿರುತ್ತವೆ ಎಂದು ವೇದಗಳು ಹೇಳುತ್ತವೆ. ಇವು ನೀತಿ ಧರ್ಮದ ನಾಲ್ಕು ಸುಂದರ ಚರಣಗಳಾಗಿವೆ. ಆದರೆ ರಾವಣನಲ್ಲಿ ಧರ್ಮದ ಅಭಾವವಿದೆ ಎಂದು ತಿಳಿದು ಅವು ನಿಮ್ಮ ಬಳಿಗೆ ಬಂದಿರುವವು. ಅವು ನಿಮ್ಮ ಚರಣಗಳಲ್ಲಿ ಶೋಭಿಸುವವು. ದಶಕಂಠ ರಾವಣನು ಧರ್ಮಹೀನನು, ಪ್ರಭುಪದ ವಿಮುಖನು, ಕಾಲವಶನು. ಓ ಕೋಸಲಾಧೀಶ, ಆದ್ದರಿಂದಲೇ ಆ ಗುಣಗಳು ರಾವಣನನ್ನು ತೊರೆದು ನಿಮ್ಮನ್ನು ಆಶ್ರಯಿಸಿವೆ. ಅಂಗದನ ವಾಕ್ಚಾತುರ್ಯಕ್ಕೆ ಶ್ರೀರಾಮಚಂದ್ರನು ನಗತೊಡಗಿದನು. ಮತ್ತೆ ವಾಲಿಪುತ್ರನು ಲಂಕಾ ದುರ್ಗದ ಕುರಿತು ವಿವರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.